ನಮಸ್ಕಾರ ಸ್ನೇಹಿತರೆ, ಎಜೆ ವ್ಲಾಗ್ಗೆ ಸುಸ್ವಾಗತ. ನೀವು ಈ ಗ್ರಹದ ದಕ್ಷಿಣ ಧ್ರುವದ ಬಳಿ ಇರುವ ಒಂದು ನಿಗೂಢ ಭೂಪ್ರದೇಶದ ಬಗ್ಗೆ ಕೇಳಿದ್ದೀರಾ? ಅದು ಅಂಟಾರ್ಕ್ಟಿಕಾ, ಒಂದು ವಿಶಾಲ ಮತ್ತು ಪ್ರಸಿದ್ಧ ಸಾಮ್ರಾಜ್ಯ. ಅಲ್ಲಿ ಆರು ತಿಂಗಳು ಹಗಲು ಮತ್ತು ಆರು ತಿಂಗಳು ರಾತ್ರಿ ಇರುತ್ತದೆ. ಇದು ಈ ಭೂಮಿಯ ಮೇಲಿನ ಒಂದು ಸ್ಥಳವಾಗಿದ್ದು ಅದನ್ನು ಸರಿಯಾಗಿ ಅನ್ವೇಷಿಸಲಾಗಿಲ್ಲ ಮತ್ತು ಅರ್ಥಮಾಡಿಕೊಳ್ಳಲಾಗಿಲ್ಲ. ಅಂತೆಯೇ ಅಂಟಾರ್ಕ್ಟಿಕಾ ಅತ್ಯಂತ ಶೀತ, ಒಣ, ಸ್ವಚ್ಛವಾದ ಸ್ಥಳವಾಗಿದೆ. ಈ ಖಂಡವನ್ನು ಯಾವಾಗ ಕಂಡುಹಿಡಿಯಲಾಯಿತು? ಅಲ್ಲಿ ಹೋಗುವ ಮೊದಲು ಅವರು ಅಪೆಂಡಿಕ್ಸ್ ಮತ್ತು ಬುದ್ಧಿವಂತಿಕೆಯ ಹಲ್ಲುಗಳನ್ನು ಏಕೆ ತೆಗೆದುಹಾಕುತ್ತಾರೆ? ಅಂಟಾರ್ಕ್ಟಿಕಾದಲ್ಲಿ ಹರಿಯುವ ಕೆಂಪು ರಕ್ತ ಯಾವುದು? ಮಂಜುಗಡ್ಡೆ ಇಷ್ಟೊಂದು ಕರಗಿದರೆ ಏನಾಗುತ್ತದೆ? ಏಳು ತಿಂಗಳ ಗರ್ಭಿಣಿ ಮಹಿಳೆಯನ್ನು ಅಲ್ಲಿಗೆ ಏಕೆ ಕಳುಹಿಸಲಾಯಿತು? ಈ ವಿಡಿಯೋದಲ್ಲಿ ಅಂಟಾರ್ಕ್ಟಿಕಾದಲ್ಲಿನ ವಿಚಿತ್ರ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂಟಾರ್ಕ್ಟಿಕಾದ ಇತಿಹಾಸ ಮತ್ತು ಅನ್ವೇಷಣೆ. ನೂರ ಅರವತ್ತು ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಭೂಮಿಯ ಮೇಲಿನ ಎಲ್ಲಾ ಖಂಡಗಳು ಒಂದೇ ಸ್ಥಳದಲ್ಲಿ ಒಟ್ಟಿಗೆ ಇದ್ದವು. ನಂತರ ಅವು ಪರಸ್ಪರ ದೂರ ಸರಿದು ಅನೇಕ ಖಂಡಗಳು ಮತ್ತು ದೇಶಗಳನ್ನು ರಚಿಸಿದವು. ಅಲ್ಲಿಯವರೆಗೆ ಅಂಟಾರ್ಕ್ಟಿಕ್ ಖಂಡವು ಭೂಮಿಯ ದಕ್ಷಿಣ ಧ್ರುವದ ಬಳಿ ಎಲ್ಲೋ ಇರಲಿಲ್ಲ, ಆದರೆ ಸಮಭಾಜಕದ ಬಳಿ ಇತ್ತು. ಆ ಸಮಯದಲ್ಲಿ ಅಂಟಾರ್ಕ್ಟಿಕಾದಲ್ಲಿಯೂ ಸಹ ಸಾಮಾನ್ಯವಾದಂತೆ ಅನೇಕ ಮರಗಳು ಮತ್ತು ಜೀವಿಗಳು ಇದ್ದವು. ಆದರೆ ಈಗ ಈ ಖಂಡವು ಸಮಭಾಜಕ ವೃತ್ತದಿಂದ ದೂರ ಸರಿದು ದಕ್ಷಿಣಕ್ಕೆ ಹೋಗಿರುವುದರಿಂದ ಅಂಟಾರ್ಕ್ಟಿಕಾದಲ್ಲಿ ಮಂಜುಗಡ್ಡೆ ನಿಧಾನವಾಗಿ ರೂಪುಗೊಳ್ಳಲು ಪ್ರಾರಂಭಿಸಿತು. ಆದ್ದರಿಂದ ಆ ಸಂಪೂರ್ಣ ಖಂಡ ಮಂಜುಗಡ್ಡೆಯಿಂದ ಆವೃತವಾಗಿದೆ. ಕೆಲವು ನೂರು ವರ್ಷಗಳ ಹಿಂದೆ ಗ್ರೀಕರು ಉತ್ತರಕ್ಕೆ ಪ್ರಯಾಣಿಸುತ್ತಿದ್ದಾಗ ಅವರು ಆಟೋಸ್ ಎಂಬ ಭೂಪ್ರದೇಶವನ್ನು ನೋಡಿದರು. ನಂತರ ಅವರು ಉತ್ತರಕ್ಕೆ ಇಷ್ಟು ದೊಡ್ಡ ಆಟೋಸ್ ಇದೆ ಅಂದರೆ ಅದನ್ನು ಸಮತೋಲನಗೊಳಿಸಲು ದಕ್ಷಿಣದಲ್ಲಿ ಸ್ವಲ್ಪ ದೊಡ್ಡ ಭೂಪ್ರದೇಶ ಇರಬೇಕು ಎಂದು ಊಹಿಸಿದರು. ಇದು ಉತ್ತರದಲ್ಲಿ ಆಕ್ಟೋಸ್ಗೆ ವಿರುದ್ಧವಾಗಿದೆ. ಅದರಿಂದ ಅವರು ಅಂಟಾರ್ಕ್ಟಿಕಾವನ್ನು ಆಂಟಿ ಆಕ್ಟೋಸ್ ಎಂದು ಕರೆಯಲು ಪ್ರಾರಂಭಿಸಿದರು. ಅದು ಈಗ ಅಂಟಾರ್ಕ್ಟಿಕಾ ಆಗಿ ಮಾರ್ಪಟ್ಟಿದೆ. ಯಾರೂ ಅದನ್ನು ನೋಡಿರಲಿಲ್ಲ. ಆದರೆ ಒಂದು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ರಷ್ಯಾದ ಪರಿಶೋಧಕ ಬೆಲ್ಲಿಂಗ್ಶೌಸೆನ್ ಮೊದಲ ಬಾರಿಗೆ ಅಂಟಾರ್ಕ್ಟಿಕಾವನ್ನು ನೋಡಿದಾಗ ನಮಗೆ ದಕ್ಷಿಣ ಧ್ರುವದ ಬಳಿ ಅಂಟಾರ್ಕ್ಟಿಕಾ ಇದೆ ಎಂದು ಅವರು ತಿಳಿದುಕೊಂಡರು. ಇಲ್ಲಿರುವ ವಿಚಿತ್ರವೆಂದರೆ ನಮ್ಮ ಸೌರವ್ಯೂಹದಿಂದ ಕೆಲವು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವ ಯುರೇನಸ್ ಗ್ರಹವನ್ನು ಒಂದು ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ಕಂಡುಹಿಡಿಯಲಾಗಿದ್ದರೆ, ನಮ್ಮ ಭೂಮಿಯ ಮೇಲಿನ ಅಂಟಾರ್ಕ್ಟಿಕ್ ಖಂಡವನ್ನು ಒಂದು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಅಂದರೆ ನಂತರ ಕಂಡುಹಿಡಿಯಲಾಯಿತು. ಈ ಅಂಟಾರ್ಕ್ಟಿಕ್ ಖಂಡವು ಭೂಮಿಯ ಮೇಲಿನ ಏಳು ಖಂಡಗಳಲ್ಲಿ ಐದನೇ ದೊಡ್ಡದಾಗಿದೆ. ಸರಿಸುಮಾರು ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷ ಮಿಲಿಯನ್ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ ಈ ಹೆಪ್ಪುಗಟ್ಟಿದ ಮಂಜುಗಡ್ಡೆಯ ಮರುಭೂಮಿಯು ಪ್ರಪಂಚದ ಎಪ್ಪತ್ತು ಶೇಕಡಾ ಶುದ್ಧ ನೀರನ್ನು ಹೊಂದಿದೆ. ಅಂಟಾರ್ಕ್ಟಿಕಾವು ಇಡೀ ಪ್ರಪಂಚದಂತೆಯೇ ಉತ್ತಮ ರೂಪದಲ್ಲಿ ಹೆಪ್ಪುಗಟ್ಟಿದೆ ಮತ್ತು ಇಡೀ ಪ್ರಪಂಚದ ಮಂಜುಗಡ್ಡೆಯ ತೊಂಬತ್ತು ಪ್ರತಿಶತವು ಅಂಟಾರ್ಕ್ಟಿಕಾದಲ್ಲಿದೆ. ಇಲ್ಲಿ ಮಂಜುಗಡ್ಡೆ ಎಷ್ಟು ಎತ್ತರದಲ್ಲಿದೆ ಎಂದು ನಿಮಗೆ ತಿಳಿದಿದೆಯೇ? ಇದು ಸರಿಸುಮಾರು ನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿದೆ, ಅಂದರೆ ಸಾಮಾನ್ಯ ನೆಲದ ಮಟ್ಟಕ್ಕಿಂತ ನಾಲ್ಕು ಕಿಲೋಮೀಟರ್ವರೆಗೆ ಸಂಗ್ರಹವಾಗಿದೆ. ಆದಾಗ್ಯೂ ಈ ಪ್ರದೇಶದ ಒಂದು ಶೇಕಡಾರಲ್ಲಿ ಅಂಟಾರ್ಕ್ಟಿಕಾದಲ್ಲಿ ನಿಜವಾದ ಮಂಜುಗಡ್ಡೆ ಇಲ್ಲ.
ಇದು ವಿಶ್ವದ ಅತ್ಯಂತ ಒಣ ಸ್ಥಳಗಳಲ್ಲಿ ಒಂದಾಗಿದೆ, ಏಕೆಂದರೆ ಕೆಲವು ಪ್ರದೇಶಗಳಲ್ಲಿ ಕಳೆದ ಎರಡು ಮಿಲಿಯನ್ ವರ್ಷಗಳಲ್ಲಿ ಒಮ್ಮೆಯಾದರೂ ಮಳೆ ಅಥವಾ ಹಿಮ ಬಿದ್ದಿಲ್ಲ. ಇದು ತುಂಬಾ ಒಣಗಿರುವುದರಿಂದ ಇಲ್ಲಿ ಗಾಳಿ ಗಂಟೆಗೆ ಮುನ್ನೂರು ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತದೆ. ಚಳಿಗಾಲದಲ್ಲಿ ಅಂಟಾರ್ಕ್ಟಿಕಾದ ಸುತ್ತಲಿನ ನೀರು ಕೂಡ ಹೆಪ್ಪುಗಟ್ಟುತ್ತದೆ ಮತ್ತು ಅಂಟಾರ್ಕ್ಟಿಕಾ ಖಂಡವು ಗಾತ್ರದಲ್ಲಿ ದ್ವಿಗುಣಗೊಳ್ಳುತ್ತದೆ. ಬೇಸಿಗೆಯಲ್ಲಿ ಇದು ಕುಗ್ಗುತ್ತದೆ. ಅಂಟಾರ್ಕ್ಟಿಕಾ ಋತುವನ್ನು ಅವಲಂಬಿಸಿ ಆಕಾರವನ್ನು ಬದಲಾಯಿಸುತ್ತದೆ. ಆದ್ದರಿಂದ ಇದನ್ನು ಕ್ರಿಯಾತ್ಮಕ ಅಥವಾ ಸಕ್ರಿಯ ಖಂಡ ಎಂದು ಕರೆಯಲಾಗುತ್ತದೆ. ಭೂಮಿಯ ಮೇಲಿನ ಅತ್ಯಂತ ಕಡಿಮೆ ತಾಪಮಾನವು ಅಂಟಾರ್ಕ್ಟಿಕಾದಲ್ಲಿಯೇ ದಾಖಲಾಗಿದೆ. ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಂಟಾರ್ಕ್ಟಿಕಾದಲ್ಲಿನ Russian overtake station minus minus ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ದಾಖಲಿಸಿದೆ. ನೀರು ಶೂನ್ಯ ಡಿಗ್ರಿ ಸೆಲ್ಸಿಯಸ್ ಬಳಿ ಹೆಪ್ಪುಗಟ್ಟುತ್ತದೆ ಎಂದರೆ ಮೈನಸ್ ಎಂಬತ್ತೊಂಬತ್ತು ಎಂದರೆ ಏನು ಎಂದು ನೀವು ಅರ್ಥಮಾಡಿಕೊಳ್ಳಬಹುದು. ಅಂಟಾರ್ಕ್ಟಿಕಾದ ಮತ್ತೊಂದು ವಿಚಿತ್ರ ವಿಷಯವೆಂದರೆ ಭೂಮಿಯು ಸ್ವಲ್ಪ ಓರೆಯಾಗಿರುವುದರಿಂದ ಆರು ತಿಂಗಳು ಹಗಲು ಮತ್ತು ಆರು ತಿಂಗಳು ರಾತ್ರಿ ಇರುತ್ತದೆ. ಆದ್ದರಿಂದ ಮಾರ್ಚ್ ಇಪ್ಪತ್ತೆರಡರಿಂದ ಸೆಪ್ಟೆಂಬರ್ ಇಪ್ಪತ್ಮೂರರವರೆಗೆ ಈ ಆರು ತಿಂಗಳು ಅಲ್ಲಿ ಚಳಿಗಾಲವಿರುತ್ತದೆ. ಅದೇ ರೀತಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೊಂದರವರೆಗೆ ಬೇಸಿಗೆ ಇರುತ್ತದೆ. ಈ ಆರು ತಿಂಗಳು ಸೂರ್ಯ ಅಸ್ತಮಿಸುವುದಿಲ್ಲ. ಅಂಟಾರ್ಕ್ಟಿಕಾದ ವಿಶಿಷ್ಟ ಜೀವಿಗಳು ಮತ್ತು ಕೆಂಪು ರಕ್ತದ ರಹಸ್ಯ. ಈಗ ಇಲ್ಲಿನ ಜೀವಿಗಳನ್ನು ನೋಡಿದರೆ ಹೆಚ್ಚಾಗಿ ಹಿಮಾವೃತ ಪ್ರದೇಶಗಳಲ್ಲಿ ಕಂಡುಬರುವ ಹಿಮಕರಡಿಗಳು ಅಂಟಾರ್ಕ್ಟಿಕ್ನಲ್ಲಿ ಕಂಡುಬರುವುದಿಲ್ಲ. ಅವು ಆರ್ಕ್ಟಿಕ್ನಲ್ಲಿ ಮಾತ್ರ ಕಂಡುಬರುತ್ತವೆ. ಈ ಅಂಟಾರ್ಕ್ಟಿಕ್ನಲ್ಲಿ ಪೆಂಗ್ವಿನ್ಗಳು, ಸಮುದ್ರ ಸಿಂಹಗಳು ಮತ್ತು ಸಮುದ್ರ ಪಕ್ಷಿಗಳು ವಾಸಿಸುತ್ತವೆ. ಅಲ್ಲಿ ಮರಗಳು ಅಥವಾ ಪೊದೆಗಳು ಇರುವುದಿಲ್ಲ, ಬರೀ ಹೂವುಗಳು ಮತ್ತು ಕೆಲವು ಹುಲ್ಲಿನ ತುಂಡುಗಳು ಮಾತ್ರ ಇರುತ್ತವೆ. ಹೆಪ್ಪುಗಟ್ಟುವಷ್ಟು ತಂಪಾಗಿರುವ ನೀರಿನಲ್ಲಿಯೂ ಸಹ ಮೀನುಗಳಿವೆ. ಆದರೆ ಅವುಗಳ ರಕ್ತವು ಹೆಪ್ಪುಗಟ್ಟುವುದಿಲ್ಲ, ಏಕೆಂದರೆ ಅವುಗಳ ರಕ್ತವು ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುವ ಆಂಟಿಫ್ರೀಸ್ ಪ್ರೋಟೀನ್ಗಳನ್ನು ಹೊಂದಿರುತ್ತದೆ. ಇಲ್ಲಿ ಬ್ಲಡ್ ಫಾಲ್ಸ್ ಎಂಬ ಕೆಂಪು ಬಣ್ಣದ ನೀರು ಹರಿಯುವ ಪ್ರದೇಶವೂ ಇದೆ. ಹಲವು ವರ್ಷಗಳಿಂದ ಈ ರಕ್ತ ಬೀಳುವಿಕೆ ಎಲ್ಲಿಂದ ಬಂತು ಎಂದು ಅರ್ಥವಾಗಲಿಲ್ಲ. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ವಿಜ್ಞಾನಿಗಳು ಮಂಜುಗಡ್ಡೆಯ ಅಡಿಯಲ್ಲಿರುವ ನೀರು ಧ್ರುವ ಸರೋವರಗಳ ಕೆಳಭಾಗದಲ್ಲಿರುವ ಕಬ್ಬಿಣದ ನೀರಿನೊಂದಿಗೆ ಬೆರೆತಾಗ ಅದು ಗಾಳಿಯಲ್ಲಿ ಆಮ್ಲಜನಕದೊಂದಿಗೆ ಆಕ್ಸಿಡೀಕರಣಗೊಂಡು ನೀರಿಗೆ ಆ ಬಣ್ಣವನ್ನು ನೀಡುತ್ತದೆ ಎಂದು ಕಂಡುಹಿಡಿದರು. ಅಂಟಾರ್ಕ್ಟಿಕಾದ ಭೂಗತ ಸಂಪತ್ತು ಮತ್ತು ರಾಜಕೀಯ. ಅಷ್ಟೇ ಅಲ್ಲ, ಹೆಪ್ಪುಗಟ್ಟಿದ ಅಂಟಾರ್ಕ್ಟಿಕ್ ಮಂಜುಗಡ್ಡೆಯ ಅಡಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ನೀರು ತುಂಬಿದ ಸರೋವರಗಳಿವೆ. ಜೊತೆಗೆ ಚಿನ್ನ, ಬೆಳ್ಳಿ, ಮೆಗ್ನೀಸಿಯಂ, ಪ್ಲಾಟಿನಂ, ಯುರೇನಿಯಂ, ಕ್ರೋಮಿಯಂ ಮತ್ತು ಇತರ ಅಮೂಲ್ಯ ಖನಿಜಗಳಿವೆ. ಅಂಟಾರ್ಕ್ಟಿಕಾದ ಆವಿಷ್ಕಾರದ ನಂತರ Britain, France, Norway, Australia, New Zealand, Chile ಮತ್ತು ಅರ್ಜೆಂಟೀನಾ ಕೂಡ ಅಂಟಾರ್ಕ್ಟಿಕಾ ತಮ್ಮ ದೇಶಕ್ಕೆ ಸೇರಿದೆ ಎಂದು ಹೇಳಿಕೊಂಡಿವೆ. ಅರ್ಜೆಂಟೀನಾ ಒಂದು ಹೆಜ್ಜೆ ಮುಂದೆ ಹೋಗಿ ಎಮಿಲಿಯಾ ಎಂಬ ಏಳು ತಿಂಗಳ ಗರ್ಭಿಣಿಯನ್ನು ಅಂಟಾರ್ಕ್ಟಿಕಾಗೆ ಕಳುಹಿಸಿತು. ಅವಳು ಅಲ್ಲಿ ಮಗುವಿಗೆ ಜನ್ಮ ನೀಡಿದರೆ ಅದು ಅಂಟಾರ್ಕ್ಟಿಕಾದಲ್ಲಿ ಜನಿಸಿದ ಮೊದಲ ವ್ಯಕ್ತಿ ಅವರ ದೇಶದವನು ಎಂದು ಹೇಳಬಹುದು ಎಂಬ ಉದ್ದೇಶದಿಂದ.
ಜನವರಿ ಏಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ಎಮಿಲಿಯಾ ಪಾಲ್ಮಾ ಎಂಬ ಮಗು ಅಂಟಾರ್ಕ್ಟಿಕಾದಲ್ಲಿ ಮೊದಲ ಬಾರಿಗೆ ಜನಿಸಿತು. ಅಂಟಾರ್ಕ್ಟಿಕಾ ತಮ್ಮ ದೇಶಕ್ಕೆ ಸೇರಿರಬೇಕು ಎಂದು ಅರ್ಜೆಂಟೀನಾ ವಾದಿಸಿತು. ಆದರೆ ಅಂತಾರಾಷ್ಟ್ರೀಯ ಸಮುದಾಯವು ಅದನ್ನು ಒಪ್ಪಲಿಲ್ಲ. ಎಲ್ಲಾ ದೇಶಗಳು ಅಂಟಾರ್ಕ್ಟಿಕಾವನ್ನು ಪಡೆಯಲು ಪ್ರಯತ್ನಿಸಿದಾಗ ಹನ್ನೆರಡು ದೇಶಗಳು ಇದನ್ನು ತಡೆಯಲು ಒಗ್ಗೂಡಿದವು. ಈ ಒಪ್ಪಂದದ ಪ್ರಕಾರ ವಿಶ್ವದ ಯಾವುದೇ ದೇಶಕ್ಕೆ ಅಂಟಾರ್ಕ್ಟಿಕಾದ ಹಕ್ಕಿಲ್ಲ. ಮಿಲಿಟರಿ ಚಟುವಟಿಕೆಗಳು, ಪರಮಾಣು ಶಸ್ತ್ರಾಸ್ತ್ರ ಪರೀಕ್ಷೆ ಅಥವಾ ವಿಕಿರಣಶೀಲ ತ್ಯಾಜ್ಯವನ್ನು ಅಲ್ಲಿ ನಡೆಸಬಾರದು. ಒಪ್ಪಂದದ ಸಾರವೆಂದರೆ ಅದನ್ನು ವೈಜ್ಞಾನಿಕ ಸಂಶೋಧನೆಗೆ ಮಾತ್ರ ಬಳಸಬೇಕು. ಅದರ ಭಾಗವಾಗಿ ನಮ್ಮ ದೇಶದ ದಕ್ಷಿಣ ಗಂಗೋತ್ರಿ, ಮೈತ್ರಿ ಮತ್ತು ಭಾರತಿ ಸೇರಿದಂತೆ ವಿವಿಧ ದೇಶಗಳಿಂದ ಅಂಟಾರ್ಕ್ಟಿಕಾದಲ್ಲಿ ಈಗ ಮೂವತ್ತು ಸಂಶೋಧನಾ ಕೇಂದ್ರಗಳಿವೆ. ಪ್ರತಿ ವರ್ಷ ಸುಮಾರು ನಾಲ್ಕು ಸಾವಿರ ಜನರು ಇಲ್ಲಿ ಸಂಶೋಧನೆ ಮಾಡಲು ಹೋಗುತ್ತಾರೆ. ಸಂಶೋಧನೆಗೆ ಹೋಗುವವರನ್ನು ಹೊರತುಪಡಿಸಿ ಇಲ್ಲಿ ಶಾಶ್ವತ ಜನರಿಲ್ಲ. ವೈದ್ಯಕೀಯ ಮುನ್ನೆಚ್ಚರಿಕೆಗಳು ಮತ್ತು ಡಾ. ಲಿಯೋನಿಡ್ ರೋಗೋಜೋವ್ ಅವರ ಕಥೆ. ಇಲ್ಲಿ ಒಂದು ಕುತೂಹಲಕಾರಿ ವಿಷಯವೆಂದರೆ ಅಂಟಾರ್ಕ್ಟಿಕಾಗೆ ಹೋಗುವ ಮೊದಲು ನಿಮ್ಮ ಬುದ್ಧಿವಂತಿಕೆಯ ಹಲ್ಲು, ವಿಸ್ಡಮ್ ಟೀತ್ ಮತ್ತು ಅಪೆಂಡಿಕ್ಸ್ ಅಪೆಂಡಿಕ್ಸ್ ಅನ್ನು ತೆಗೆದುಹಾಕಬೇಕು ಎಂದು ಹೇಳುತ್ತಾರೆ. ಏಕೆಂದರೆ ಇಲ್ಲಿ ದೀರ್ಘಕಾಲ ಇರುವ ಜನರಿಗೆ ಅಪೆಂಡಿಕ್ಸ್ ನೋವು ಬರುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ಹತ್ತಿರದ ಆಸ್ಪತ್ರೆಗೆ ಹೋಗಲು ನೀವು ಆಸ್ಟ್ರೇಲಿಯಾ ಅಥವಾ ನ್ಯೂಜಿಲೆಂಡ್ಗೆ ಹೋಗಬೇಕು. ಅದು ಕೂಡ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಇಲ್ಲಿ ಸಾಮಾನ್ಯ ವೈದ್ಯರಿರುವ ಸಣ್ಣ ಆಸ್ಪತ್ರೆ ಇದೆ. ಆದರೆ ಅವರು ಶಸ್ತ್ರಚಿಕಿತ್ಸೆ ಮಾಡಲು ಸಾಧ್ಯವಾಗದ ಕಾರಣ ಬುದ್ಧಿವಂತಿಕೆಯ ಹಲ್ಲುಗಳನ್ನು ಮೊದಲೇ ತೆಗೆದುಹಾಕಿ ಅಂಟಾರ್ಕ್ಟಿಕಾದಲ್ಲಿ ದೀರ್ಘಕಾಲ ಉಳಿದು ಸಂಶೋಧನೆ ಮಾಡಲು ಯೋಜಿಸುತ್ತಿರುವವರು ಮಾತ್ರ ಅವುಗಳನ್ನು ತೆಗೆದುಹಾಕಬೇಕು. ಅಲ್ಲದೆ ದಂತವೈದ್ಯರು ಅಲ್ಲಿಗೆ ಹೋಗುವ ಮೊದಲು ಅವುಗಳನ್ನು ಪರೀಕ್ಷಿಸಿ ನೀವು ಅವುಗಳನ್ನು ಇಟ್ಟುಕೊಳ್ಳಬೇಕೇ ಅಥವಾ ಬೇಡವೇ ಎಂದು ನಿಮಗೆ ತಿಳಿಸುತ್ತಾರೆ. ಇದಲ್ಲದೆ ಅಲ್ಲಿಗೆ ಹೋಗುವ ಪ್ರತಿಯೊಬ್ಬರೂ ಅವುಗಳನ್ನು ತೆಗೆದುಹಾಕಬೇಕಾಗಿಲ್ಲ. ಪ್ರತಿ ವರ್ಷ ಕೆಲವು ಸಾವಿರ ಪ್ರವಾಸಿಗರು ಅಂಟಾರ್ಕ್ಟಿಕಾಗೆ ಹೋಗುತ್ತಾರೆ. ಅಂತಹ ಪ್ರವಾಸಿಗರು ಇವುಗಳನ್ನು ತೆಗೆದುಹಾಕುವ ಅಗತ್ಯವಿಲ್ಲ. ಒಂದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಲಿಯೋನಿಡ್ ಇವನೋವಿಚ್ ರೋಗೋಜೋ ಎಂಬ ಒಬ್ಬ ಸಾಮಾನ್ಯ ವೈದ್ಯ ಅಂಟಾರ್ಕ್ಟಿಕಾದಲ್ಲಿದ್ದಾಗ ಅವರ ಅಪೆಂಡಿಕ್ಸ್ನಲ್ಲಿ ನೋವು ಕಾಣಿಸಿಕೊಂಡಿತು. ಅವರು ಬೇರೆ ದಾರಿಯಿಲ್ಲದೆ ತಮ್ಮದೇ ಅಪೆಂಡಿಕ್ಸ್ ಅನ್ನು ಶಸ್ತ್ರಚಿಕಿತ್ಸೆ ಮೂಲಕ ತೆಗೆದುಹಾಕಿದರು. ಅವರಿಗೆ ಎರಡು ಗಂಟೆಗಳ ಕಾರ್ಯಾಚರಣೆ ನಡೆಯಿತು ಮತ್ತು ಅವರು ಸಂಪೂರ್ಣವಾಗಿ ಚೇತರಿಸಿಕೊಂಡರು. ಸಂಶೋಧನೆಗಾಗಿ ಅಲ್ಲಿಗೆ ಹೋದ ಜನರಿಗೆ ಶಾಲೆ, ಹಾಸ್ಟೆಲ್, ಅಂಚೆ ಕಚೇರಿ, ಉದ್ಯಾನವನ ಮತ್ತು ಟರ್ನ್ಪೈಕ್ ಇದೆ. ಇವುಗಳ ಜೊತೆಗೆ ಏಳು ಚರ್ಚುಗಳು ಮತ್ತು ಎಟಿಎಂ ಇವೆ. ಎಲ್ಲಾ ದೇಶಗಳಂತೆ ಅಂಟಾರ್ಕ್ಟಿಕಾ ಸಮಯ ವಲಯವನ್ನು ಹೊಂದಿಲ್ಲ. ಸರ್ಕಾರ ಮತ್ತು ಶಾಶ್ವತ ಜನರು ಇಲ್ಲದ ಕಾರಣ ಒಂದನ್ನು ಹೊಂದುವ ಅಗತ್ಯವಿಲ್ಲ. ಅಂಟಾರ್ಕ್ಟಿಕಾದಲ್ಲಿನ ಸಂಶೋಧನೆ ಮತ್ತು ಹವಾಮಾನ ಬದಲಾವಣೆ.
ಆದಾಗ್ಯೂ, ಅಲ್ಲಿ ನಿಜವಾಗಿಯೂ ಯಾವ ರೀತಿಯ ಪ್ರಯೋಗಗಳನ್ನು ಮಾಡಲಾಗುತ್ತದೆ? ಇಲ್ಲಿ ಅವರು ಭೂಮಿಯನ್ನು ಕೊರೆದು ಮಂಜುಗಡ್ಡೆ ಮತ್ತು ಅದರ ಮೇಲಿನ ಪದರವನ್ನು ಹೊರತೆಗೆಯುತ್ತಾರೆ. ಅದರಲ್ಲಿರುವ ಪದರಗಳ ಆಧಾರದ ಮೇಲೆ ಆ ಅವಧಿಯಲ್ಲಿ ಯಾವ ರೀತಿಯ ಪರಿಸ್ಥಿತಿಗಳು ಅಸ್ತಿತ್ವದಲ್ಲಿದ್ದವು, ಯಾವ ರೀತಿಯ ಜ್ವಾಲಾಮುಖಿ ಸ್ಫೋಟಗಳು ಮತ್ತು ಅಲ್ಲಿ ಯಾವ ರೀತಿಯ ಜೀವಿಗಳು ವಾಸಿಸುತ್ತಿದ್ದವು ಎಂಬುದನ್ನು ಅವರು ಸಂಶೋಧಿಸುತ್ತಾರೆ.
Where I'm sitting, the ice is nine hundred and fifty metres thick.
ಈ ರೀತಿಯಾಗಿ ನೀವು ಭೂಮಿಯನ್ನು ಆಳವಾಗಿ ಅಗೆದಷ್ಟು ನೀವು ಸಮಯಕ್ಕೆ ಮತ್ತಷ್ಟು ಹಿಂದಕ್ಕೆ ಹೋಗುತ್ತೀರಿ.
If I
ಅಂಟಾರ್ಕ್ಟಿಕಾದ ಸಂಪೂರ್ಣ ಮೇಲ್ಮೈ ಬಿಳಿ ಬಣ್ಣದ್ದಾಗಿರುವುದರಿಂದ ಅದು ಸೂರ್ಯನ ಶಾಖವನ್ನು ಪ್ರತಿಬಿಂಬಿಸುತ್ತದೆ. ಇದು ಭೂಮಿಯನ್ನು ಸ್ವಲ್ಪ ತಂಪಾಗಿಸುತ್ತದೆ. ಅಂಟಾರ್ಕ್ಟಿಕಾವು ಶೀತದಿಂದ ನಮ್ಮನ್ನು ರಕ್ಷಿಸುವ ಬಿಳಿ ಗುರಾಣಿಯಾಗಿದೆ. ಅದಕ್ಕಾಗಿಯೇ ಇದನ್ನು ಭೂಮಿಯ ಫ್ರೀಜರ್ ಎಂದು ಕರೆಯುತ್ತಾರೆ. ಆದರೆ ನಾವು ಅದನ್ನು ಕಳೆದುಕೊಳ್ಳುತ್ತಿದ್ದೇವೆ. ಮಾನವ ಚಟುವಟಿಕೆಗಳಿಂದಾಗಿ ಅಂಟಾರ್ಕ್ಟಿಕಾದ ಪ್ರಾಚೀನ ಸೌಂದರ್ಯವು ನಾಶವಾಗುತ್ತಿದೆ. ನಾವು ಹೆಚ್ಚು ಇಂಗಾಲದ ಡೈಆಕ್ಸೈಡ್ ಅನ್ನು ಹೊರಸೂಸುತ್ತಿದ್ದೇವೆ. ಇದು ಸೂರ್ಯನ ಶಾಖವು ಭೂಮಿಯಿಂದ ಹೊರಹೋಗುವುದನ್ನು ತಡೆಯುತ್ತದೆ. ಆದ್ದರಿಂದ ಹವಾಮಾನವು ಬೆಚ್ಚಗಾಗುತ್ತಿದೆ. ಈ ಶಾಖವು ಮಂಜುಗಡ್ಡೆಯನ್ನು ಬಹಳ ಬೇಗನೆ ಕರಗಿಸಲು ಕಾರಣವಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಮಾತ್ರ ಮೂರು ಟ್ರಿಲಿಯನ್ ಟನ್ ಮಂಜುಗಡ್ಡೆ ಕರಗಿದೆ. ಪ್ರತಿ ವರ್ಷ ಇನ್ನೂರ ನಲವತ್ತೊಂದು ಬಿಲಿಯನ್ ಟನ್ ಮಂಜುಗಡ್ಡೆ ಕರಗುತ್ತದೆ. ಅಂದರೆ ಒಂದೇ ವರ್ಷದಲ್ಲಿ ಇಪ್ಪತ್ನಾಲ್ಕು ಬಿಲಿಯನ್ ಟನ್ ಮಂಜುಗಡ್ಡೆ ಕರಗುತ್ತದೆ. ಹೆಚ್ಚು ಸ್ಪಷ್ಟವಾಗಿ ಹೇಳುವುದಾದರೆ, ಪ್ರತಿ ಸೆಕೆಂಡಿಗೆ ಮೂರು ಒಲಿಂಪಿಕ್ ಗಾತ್ರದ ಈಜುಕೊಳಗಳಿಗೆ ಸಮನಾದ ಮಂಜುಗಡ್ಡೆ ಕರಗುತ್ತಿದೆ. ಈ ಲೆಕ್ಕಾಚಾರವು ಅಂಟಾರ್ಕ್ಟಿಕಾ ಎಷ್ಟು ಪರಿಣಾಮ ಬೀರುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಇಡೀ ಅಂಟಾರ್ಕ್ಟಿಕಾ ಕರಗಿದರೆ ಸಾಗರದಲ್ಲಿನ ಪ್ರಸ್ತುತ ನೀರಿನ ಮಟ್ಟವು ಇನ್ನೂ ಇನ್ನೂರು ಅಡಿಗಳಷ್ಟು ಹೆಚ್ಚಾಗುತ್ತದೆ. ಅದು ಅಷ್ಟು ಹೆಚ್ಚಾದರೆ ಈ ಭೂಮಿಯ ಮೇಲಿನ ಅನೇಕ ದೇಶಗಳು ಮತ್ತು ನಗರಗಳು ಸಾಗರದಲ್ಲಿ ವಿಲೀನಗೊಳ್ಳುತ್ತವೆ. ಒಂದು ಅಧ್ಯಯನದ ಪ್ರಕಾರ ಎರಡು ಸಾವಿರದ ನೂರರ ವೇಳೆಗೆ ಸಮುದ್ರ ಮಟ್ಟವು ಒಂದು ಮೀಟರ್ ಹೆಚ್ಚಾಗುವ ನಿರೀಕ್ಷೆಯಿದೆ. ಎರಡು ಸಾವಿರದ ಐನೂರರ ವೇಳೆಗೆ ಇದು ಹದಿನೈದು ಮೀಟರ್ ಹೆಚ್ಚಾಗುತ್ತದೆ. ಎರಡು ಸಾವಿರದ ಇಸವಿಯಲ್ಲಿ ಅಂಟಾರ್ಕ್ಟಿಕಾದಿಂದ ಮುರಿದುಬಿದ್ದ ಮಂಜುಗಡ್ಡೆಯ ಒಂದು ದೊಡ್ಡ ಭಾಗವನ್ನು ಬಿ ಹದಿನೈದು ಎಂದು ಕರೆಯಲಾಗುತ್ತದೆ. ಇದು ಇನ್ನೂರ ತೊಂಬತ್ತೈದು ಕಿಮಿ ಉದ್ದ ಮತ್ತು ಮೂವತ್ತೇಳು ಕಿಮಿ ಅಗಲವಿದ್ದು, ಇದು ವಿಶ್ವದಲ್ಲಿ ಇದುವರೆಗೆ ಪತ್ತೆಯಾದ ಅತಿದೊಡ್ಡ ಮಂಜುಗಡ್ಡೆಯಾಗಿದೆ. ಇದು ಜಮೈಕಾದ ಗಾತ್ರದಲ್ಲಿದೆ ಮತ್ತು ಇದು ನಿಧಾನವಾಗಿ ಅಟ್ಲಾಂಟಿಕ್ ಸಾಗರದಲ್ಲಿ ಕರಗುತ್ತಿದೆ. ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಭೂಮಿಯ ಭವಿಷ್ಯವು ನಮ್ಮ ಮೇಲೆ ಅವಲಂಬಿತವಾಗಿದೆ. ನಮ್ಮೊಂದಿಗೆ ಎಂಟು ಪಾಯಿಂಟ್ ಏಳು ಮಿಲಿಯನ್ ಇತರ ಜೀವಿಗಳ ಜಾತಿಗಳು ಈ ಭೂಮಿಯ ಮೇಲೆ ವಾಸಿಸುತ್ತವೆ. ಅವರೆಲ್ಲರೂ ಈ ಭೂಮಿಯ ಮೇಲಿನ ಸಂಪನ್ಮೂಲಗಳ ಮೇಲೆ ಸಮಾನ ಹಕ್ಕುಗಳನ್ನು ಹೊಂದಿದ್ದಾರೆ. ಆದರೆ ಮನುಷ್ಯನು ಈ ಭೂಮಿಯ ಮೇಲಿನ ಎಲ್ಲಾ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾಶಪಡಿಸುತ್ತಿದ್ದಾನೆ. ಎಲ್ಲಾ ಪ್ರಕೃತಿ ತನಗಾಗಿ ಮಾತ್ರ ಎಂಬಂತೆ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ತನಗಾಗಿ ಅಗೆಯುತ್ತಿದ್ದಾನೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.